ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ನೀವು ಗೂಗಲ್ ಮ್ಯಾಪ್ ಮೇಲೆ ವೆಹಿಕಲ್ ಮೂವ್ ಆಗೋ ಥರ ವಿಡಿಯೋನ ಎಡಿಟ್ ಮಾಡಿ ವಿಡಿಯೋಗಳಲ್ಲಿ ಹಾಕಿರ್ತಾರೆ. ಅದನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಕೊಡ್ತಾ ಹೋಗ್ತೀನಿ.
ಹಲೋ ಗೈಸ್, ಫಸ್ಟ್ ನೀವು ಪ್ಲೇಸ್ಟೋರ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಸರ್ಚ್ ಬಾರಿಗೆ ಬಂದು travel B O S T travel boost ಅಂತ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡ್ಬಿಟ್ಟು ಸರ್ಚ್ ಕೊಡಿ. ಸರ್ಚ್ ಮಾಡಿದ್ಮೇಲೆ ನೋಡಿ ಈ ಥರ ಆಪ್ಷನ್ ಬರುತ್ತೆ. ಇದರಲ್ಲಿ ಎರಡನೇದು ಬ್ಲೂ ಕಲರ್ ಇದ್ರ ಮೇಲೆ ಎಲ್ಲೋ ಏರೋಪ್ಲೇನ್ ಹೋಗ್ತಿದೆಯಲ್ಲ, ಅದನ್ನ ಇಲ್ಲಂದ್ರಲ್ಲಿ ಓಪನ್ ಅಂತ ಇದೆ. ನೀವು ಸರ್ಚ್ ಮಾಡಿದಾಗ ಇನ್ಸ್ಟಾಲ್ ಅಂತ ಕೇಳುತ್ತೆ. ನೀವು ಫಸ್ಟ್ ಇನ್ಸ್ಟಾಲ್ ಮಾಡ್ಕೊಂಡು ಆಮೇಲೆ ಓಪನ್ ಮಾಡಬೇಕು, ಓಕೆನಾ? ಈಗ ನಂದು ಇನ್ಸ್ಟಾಲ್ ಆಗಿರೋದಕ್ಕೆ ಓಪನ್ ಕೊಡ್ತೀನಿ. ಓಪನ್ ಆದಮೇಲೆ ನಿಮ್ಗೊಂದು ಎನ್ವಿರಾನ್ಮೆಂಟ್ ಬರುತ್ತೆ. ಈ ಥರ ಎನ್ವಿರಾನ್ಮೆಂಟ್ ಬಂದಾಗ ಮೇಲ್ಗಡೆ ಇಲ್ಲಿ ನೋಡಿ ಗ್ರೀನ್ ಮೇಲೆ ತ್ರೀ ಲೈನ್ಸ್ ಇದೆಯಲ್ಲ, ಅದ್ರ ಮೇಲೆ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ್ಮೇಲೆ ಸ್ಟಾರ್ಟಿಂಗ್ಗೆ ಸ್ಟಾರ್ಟ್ ಎ ನ್ಯೂ ರೂಟ್ ಅಂತ ಇದೆ, ಅದ್ರ ಮೇಲೆ ಸೆಲೆಕ್ಟ್ ಮಾಡಬೇಕು, ಓಕೆನಾ? ಸೆಲೆಕ್ಟ್ ಮಾಡಿದ್ಮೇಲೆ do you want to create do you want to start creating a new route ಅಂದಾಗ ಎಸ್ ಅಂತ ಕೊಡಿ. ಎಸ್ ಕೊಟ್ಮೇಲೆ ಇಲ್ಲಿ ಫಾರ್ ಎಕ್ಸಾಂಪಲ್ ನಾನು ತುಮಕೂರು ಅಂತ ಕೊಡ್ತೀನಿ, ತುಮಕೂರು ಕರ್ನಾಟಕ ಇಂಡಿಯಾ, ಇದನ್ನು ಸೆಲೆಕ್ಟ್ ಮಾಡ್ತೀನಿ. ಇದು ಸ್ಟಾರ್ಟಿಂಗ್ ರೂಟು, ಅಂದ್ರೆ ನೀವು ಎಲ್ಲಿಂದ ಹೊರಡ್ತಾ ಇದ್ದೀರಾ ಅನ್ನೋದು. ಸೆಕೆಂಡ್ ಬಂದು ಡೆಸ್ಟಿನೇಷನ್, ನೀವು ಎಲ್ಲಿಗೆ ರೀಚ್ ಆಗ್ತೀರಾ ಅಂತ. ಈ ಪ್ಲಸ್ ಮಾರ್ಕ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈಗ ಎಕ್ಸಾಂಪಲ್ ಬೆಂಗಳೂರು ಅಂತ ಕೊಡ್ತೀನಿ. ನೋಡಿ ಬೆಂಗಳೂರು ಇಂಡಿಯಾ ಅಂತ ಬಂತು. ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ್ಮೇಲೆ ನೋಡಿ ಇಲ್ಲಿ ಈ ಥರ ರೂಟ್ನ ನೀವು ಹೆಂಗ್ ಬೇಕೋ ಹಂಗೆ ಸೆಟ್ ಮಾಡ್ಕೊಬೋದು. ಎಲ್ಲಿಗೆ ಬೇಕೋ ಅಲ್ಲಿಗೆ, ಯಾ ಹೆಂಗ್ ತೋರಿಸ್ಬೇಕು ನಿಮಗೆ ವ್ಯೂ, ಬೇರೆಯವ್ರಿಗೆ ನೋಡೋರ್ಗೆ ಚೆನ್ನಾಗಿ ಕಾಣಬೇಕು ಅನ್ನೋದಕ್ಕೆ ಹೆಂಗ್ ಬೇಕೋ ಇದನ್ನ ಹಿಂಗೆ ನೋಡಿ. ಅದ್ನೇನಿಲ್ಲ, ಹಿಂಗೆ ಸುಮ್ ಟಚ್ ಮಾಡಿ ಹಿಂಗೆ ಎಳೆಯೋದಷ್ಟೇ, ನಿಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ. ಅದಾದ್ಮೇಲೆ ಈ ಕಾರ್ ಇದೆ, ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿ ಕಾರ್ ಇದೆ. ಈ ಕಾರ್ನ ಬೇಕಾದ್ರೆ ನೀವು ಬೇರೆ ವೆಹಿಕಲ್ ಕೂಡ ಮಾಡ್ಬೋದು. ಈಗ ಅದ್ರ ಮೇಲೆ ಹಿಂಗೆ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ನೋಡಿ ಚೇಂಜ್ ಆಯ್ತು, ಇಲ್ಲಿ ಬಂತು. ನಿಮ್ಗೆ ಯಾವ್ದು ಬೇಕು, ಏರೋಪ್ಲೇನ್ ಬೇಕಾ ನೋಡಿ. ಇದೆಲ್ಲ ಪ್ರೀಮಿಯಂ ಟ್ರಾನ್ಸ್ಪೋರ್ಟ್, ಪ್ರೀಮಿಯಂ ಆಗೋದಿಲ್ಲ. ಮೇಲ್ಗಡೆ ಏನಿದೆಯೋ ಅದು ಫ್ರೀ, ಮಾ ಇಷ್ಟೇ ಫ್ರೀ ಮೇಲ್ಗಡೆ ಇರೋದ್ರಲ್ಲಿ. ಇದ್ರಲ್ಲಿ ಯಾವ್ದನ್ನ ಸೆಲೆಕ್ಟ್ ಮಾಡ್ಕೊಬೇಕು. ಈ ಕಾರ್ ಇದೆ ಅಲ್ವಾ, ನಂಗೆ ವ್ಯಾನ್ ಬೇಕು, ವ್ಯಾನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಬಸ್ ಅಲ್ಲ, ಟ್ರೈನ್ ಅದು, ಸಾರಿ. ಈಗ ಬಸ್ ಬೇಕು, ಬಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಏರೋಪ್ಲೇನ್ ಬೇಕು, ಕಲರ್ ನೋಡಿ ಯಾವ್ದು ಬೇಕೋ ಆ ಕಲರು. ಎಕ್ಸಾಂಪಲ್ ಈಗ ನಾನು ರೆಡ್ ಬಸ್ ಸೆಲೆಕ್ಟ್ ಮಾಡಿದ್ದೀನಿ ಅನ್ಕೊಳ್ಳಿ. ಸೆಲೆಕ್ಟ್ ಮಾಡಿ ಬ್ಯಾಕ್ ಬನ್ನಿ. ಈಗ ಬಸ್ ಸೆಲೆಕ್ಟ್ ಆಗಿದೆ, ಇಷ್ಟ ಆಯ್ತು. ಇದು ಇಲ್ಲಿವರೆಗೂ ಒಂದು ಸೆಟಪ್ಪು. ಇದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತೀರಾ, ಇಲ್ಲಿ ಪ್ಲೇ ಬಟನ್ ಇದೆಯಲ್ಲ, ಪ್ಲೇ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿ ಆಪ್ಷನ್ ಬರುತ್ತೆ. ಹಿಂಗ್ ಬಂದಾಗ ನೀವೇನ್ ಮಾಡ್ಬೇಕು ಅಂದ್ರೆ, ಇಲ್ಲಿ ವಿಡಿಯೋ ಲೆಂತ್ ಸೆವೆಂಟೀನ್ ಸೆಕೆಂಡ್ಸ್ ಅಂತಿದೆ, ಇದು ಮೂವ್ ಆಗುತ್ತಲ್ಲ, ಅದು ಎಷ್ಟು ಸೆಕೆಂಡ್ಸ್ ಬೇಕು ಅಂತ ಇಲ್ಲಿ ಸೆಟ್ ಮಾಡ್ಕೊಬೇಕು. ನೀವು ಬೇಕಾದ್ರೆ ಫಿಫ್ಟಿ ಸೆಕೆಂಡ್ಸ್ ಮಾಡ್ಬೋದು, ಬೇಕಾದ್ರೆ seventy seven seconds up to eighty five seconds ವರೆಗೂ ಮಾಡ್ಬೋದು. ಲೀಸ್ಟ್ ಅಂದ್ರೆ ನೈನ್ ಸೆಕೆಂಡ್ಸ್ ವರೆಗೂ ಮಾಡ್ಬೋದು. ಅಂದ್ರೆ ಮೂವ್ ಮೂವಿಂಗ್ ಆಗೋದು ನೈನ್ ಸೆಕೆಂಡ್ ವರೆಗೂ ಆಗುತ್ತೆ. ಅದಾದ್ಮೇಲೆ ನಿಮ್ದು ವೆಹಿಕಲ್ ಸೈಜ್ ಇದೆಯಲ್ಲ, ಈಗ ಇಷ್ಟೇ ಇದ್ರು ಓಕೆನಾ, ಇನ್ನೂ ದೊಡ್ಡದು ಬೇಕು ಅಂದ್ರೆ ನೋಡಿ, ಇದು ಜಾಸ್ತಿ ಮಾಡಿದಷ್ಟು ದೊಡ್ಡದಾಗ್ತಾ ಹೋಗುತ್ತೆ.
ಓಕೆನಾ? ಇದು ಮಾಡಲ್ ಸೈಜು ನೋಡಿ ಎಷ್ಟು ದೊಡ್ಡದಾಗ್ತಿದೆ. ನಿಮ್ಗೆ ಹೆಂಗ್ ಬೇಕೋ ಹಂಗೆ ಕಂಫರ್ಟಬಲ್ ಆಗಿ ಸೆಟ್ ಮಾಡ್ಕೊಳ್ಳಿ. ಪ್ಲೇ ಕೊಡಿ ನೋಡಿ. ಪ್ಲೇ ಕೊಟ್ಟಾಗ ಯಾವ ಸೈಜ್ ಇಕ್ಕಿರ್ತಾರೋ ಆ ಸೈಜ್ ಸಣ್ಣ ಮಾಡ್ಬೇಕು, ಸಣ್ಣ ಮಾಡ್ಬೋದು ಬೇಕಾದ್ರೆ. ಇದು ಮಾಡಲ್ ಸೈಜು. ಆಮೇಲೆ ಬಸ್ ಮೂವಿಂಗ್ ಅಲ್ಲಿ ಇದ್ದಾಗ ಕಿಲೋಮೀಟರ್ ಸಮೇತ ತೋರಿಸುತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಈ ಲಾಸ್ಟ್ ಆಪ್ಷನ್ ಇದೆ ನೋಡಿ, ಇಲ್ಲಿ ಒಂಥರ ರೀಲ್ ತರ, ಇಲ್ಲಿ ಎಲ್ಲಿ ಹೇಳಿ, ಇಲ್ಲಿ ರೀಲ್ ತರ, ಅದನ್ನ ಸೆಲೆಕ್ಟ್ ಮಾಡಿದ್ರೆ ನೋಡಿ ಈಗ ಕಿಲೋಮೀಟರ್ ಸಮೇತ ತೋರಿಸುತ್ತೆ ನೋಡಿ. ಪ್ಲೇ ಕೊಡ್ತೀನಿ, ಸೆಲೆಕ್ಟ್ ಮಾಡ್ಬಿಟ್ಟು ಅದನ್ನ ಸೆಲೆಕ್ಟ್ ಮಾಡಿದ್ರೆ ಕಿಲೋಮೀಟರ್ ನೋಡಿ ಇಲ್ಲಿ ರೆಡ್ ಮಾರ್ಕಲ್ಲಿ ಕಾಣಿಸ್ತಿದ್ಯಾ ಕಿಲೋಮೀಟರ್ ಬರ್ತಿರೋದು ನೋಡಿ. ಇನ್ನೊಂದ್ಸತಿ ಪ್ಲೇ ಕೊಡ್ತೀನಿ ನೋಡಿ, ಇಲ್ಲಿ ಕಿಲೋಮೀಟರ್ ಕಾಣಿಸ್ತಿದ್ಯಾ ಬರ್ತಿರೋದು ನೋಡಿ. ಎಷ್ಟು ಸಕ್ಕತ್ತಾಗಿದೆ ಸೆಟ್ಟಿಂಗ್ ಅಂದ್ರೆ ಇಷ್ಟ ಆಯ್ತಾ. ಇದಾದ್ಮೇಲೆ ಇಲ್ಲಿ ಸೈಜ್ ಕೂಡ ಇದೆ, ನೀವು ಯಾವ ಸೈಜಿಗೆ ಬೇಕಾದ್ರೂ ಮಾಡ್ಕೊಬೋದು. ಸಿಕ್ಸ್ಟೀನ್ ಇಷ್ಟು ನೈನು, ನೈನ್ ಇಷ್ಟು ಸಿಕ್ಸ್ಟೀನು, ಒನ್ ಇಷ್ಟು ಒನ್ನು, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್, ಒನ್ ಇಷ್ಟು ಒನ್ನು ಅದನ್ನ ಕೂಡ ಆಯ್ತು ನೋಡಿ. ಇದು ಆಪ್ಷನ್ ಸೈಜ್ ಸೆಲೆಕ್ಟ್ ಮಾಡ್ಕೊಳಕ್ಕೆ ಒನ್ ಇಷ್ಟು ಒನ್, ಸಿಕ್ಸ್ಟೀನ್ ಇಷ್ಟು ನೈನು, ನೈನ್ ಇಷ್ಟು ಸಿಕ್ಸ್ಟೀನ್, ಒನ್ ಇಷ್ಟು ಒನ್ನು ಇಷ್ಟು. ಓಕೆನಾ? ಇದಾದ್ಮೇಲೆ ಇಲ್ಲಿ ಫ್ರೇಮ್ಸ್ ಕೂಡ ಇದೆ. ಫುಲ್ ಸ್ಕ್ರೀನ್ ಬೇಕಾ ಇಲ್ಲಾಂದ್ರೆ ನೋ ಫ್ರೇಮ್ ಬೇಕಾ, ಈ ಎರಡು ಆಪ್ಷನ್ ಕೂಡ ಇದೆ. ಅದೆಲ್ಲ ಆದ್ಮೇಲೆ ಲಾಸ್ಟ್ ಅಲ್ಲಿ save video to camera roll ಅಂತಿದೆಯಲ್ಲ, ಇದನ್ನ ಸೆಲೆಕ್ಟ್ ಮಾಡ್ಬೇಕಷ್ಟೇ. ಇದನ್ನ ಸೆಲೆಕ್ಟ್ ಮಾಡಿದ್ರೆ ನೋಡಿ ಈ ರೀತಿ ಕೇಳುತ್ತೆ, I will watch it ಅಂತ ಕ್ಲಿಕ್ ಮಾಡಿ. ಅದಾದ್ಮೇಲೆ ಸೇವಿಂಗ್ ವಿಡಿಯೋ ಪ್ಲೀಸ್ ವೆಯ್ಟ್ ಅಂದ್ರೆ ಈ ವಿಡಿಯೋ ಈಗ ಡೌನ್ಲೋಡ್ ಆಗಿ ನಿಮ್ಮ ಮೊಬೈಲಿಗೆ ಸೇವ್ ಆಗುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ಇಷ್ಟು ಮಾಡಿದ್ರೆ ನೋಡಿ ನಿಮ್ದು ವಿಡಿಯೋ ರೆಡಿ ಆಗುತ್ತೆ. ನೀವು ಎಲ್ಲಾದ್ರೂ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ ಈ ಲೊಕೇಶನ್ ಏನಾದ್ರು ತೋರಿಸ್ಬೇಕು ಅಂದ್ರೆ ಈ ರೀತಿ ಆನಿಮೇಷನ್ ಇಂದ ಮಾಡಿ ಆ ಜನರಿಗೆ ಚೆನ್ನಾಗಿ ಕಾಣಿಸೋ ತರ ವಿಡಿಯೋ ಮಾಡ್ಬೋದು. ನೋಡಿ ಅಲ್ಲಿ ಬಸ್ ಆದ್ರೂ ತಗೋಬಹುದು, ಕಾರ್ ಆದ್ರೂ ತಗೋಬಹುದು, ಏರೋಪ್ಲೇನ್ ತಗೊಬೋದು, ಈ ತರ ವೆರೈಟಿ ಆಪ್ಷನ್ ಇದೆ. ಬಟ್ ನೀವು ಪ್ರೀಮಿಯಂ ಫೀಚರ್ಸ್ ನ ಯೂಸ್ ಯೂಸ್ ಮಾಡೋಕ್ಕಾಗಲ್ಲ, ಏನೇನ್ ಫ್ರೀ ಕೊಟ್ಟಿದ್ರೋ ಅದ್ ಮಾತ್ರ ಯೂಸ್ ಮಾಡೋಕ್ಕಾಗೋದು. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಇದೊಂದು ನಿಮಿಷ ಇದು ಕನ್ವರ್ಟ್ ಆಗ್ತಿದೆ, ಔಟ್ಪುಟ್ ಬರ್ಲಿ, ಡೌನ್ಲೋಡ್ ಆಗ್ತಿದ್ದಂಗೆ ಆ ವಿಡಿಯೋ ಹೆಂಗ್ ಕಾಣುತ್ತೆ ಅಂತ ನಿಮ್ಗೆ ಲೈವ್ ಅಲ್ಲಿ ತೋರಿಸ್ತೀನಿ. ನೀವು ಕೂಡ ಇದನ್ನ ಟ್ರೈ ಮಾಡಿ ನಿಮ್ ವಿಡಿಯೋಸ್ ಅಲ್ಲಿ ಏನಾದ್ರು ಲೊಕೇಶನ್ ಬಗ್ಗೆ ಏನಾರ ಎಕ್ಸ್ಪ್ಲೈನ್ ಮಾಡ್ತಿದ್ದೀರಾ ಅಂದ್ರೆ ಈ ತರ ವಿಡಿಯೋ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಓಕೆನಾ? ನೋಡಿ ಇನ್ನೊಂದ್ ಸ್ವಲ್ಪ ಇದೆ, ಹಾಗೆ ಹೋಯ್ತು. ಇದಾಗ್ತಿದ್ದಂಗೆ ನೆಕ್ಸ್ಟ್ ಓಕೆ ಕೊಡಿ. ಓಕೆ ಕೊಟ್ಮೇಲೆ ಕ್ಯಾಮ್ರಾಗ್ ಬಂದ್ರೆ ಕ್ಯಾಮ್ರಾದಲ್ಲಿ ನೋಡಿ ಈಗ ಸೇವ್ ಆಗಿರುತ್ತೆ. ಬ್ಯಾಕ್ ಬಂದು ನೋಡಿ ಹೆಂಗ್ ಕಾಣುತ್ತೆ ನೋಡಿರಂತ ನೀವೇ ಲೈವಲ್ಲಿ ನೋಡಿ ಈ ರೀತಿ ಬಂದಿರುತ್ತೆ ವಿಡಿಯೋ. ನೀವು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕನ್ವರ್ಟ್ ಮಾಡ್ಕೊಂಡು ನಿಮ್ಮ ವಿಡಿಯೋಗೆ ಹಾಕೊಬೋದು. ಓಕೆನಾ? ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು LIKE ಮಾಡಿ, SHARE ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತು ಯೂಸ್ಫುಲ್ ಟಿಪ್ಸ್ನ ಕೊಡ್ತಾ ಹೋಗ್ತೀನಿ. ಧನ್ಯವಾದಗಳು.